ರೈತನ ಜಮೀನಿನಲ್ಲಿ ಅಗ್ನಿ ಅವಘಡ, ಲಕ್ಷಾಂತರ ಮೌಲ್ಯದ ಹನಿ ನೀರಾವರಿ ಪೈಪ್ಗಳು ಸುಟ್ಟು ಭಸ್ಮ. ಕೃಷಿ ಚಟುವಟಿಕೆಗಾಗಿ ಅಳವಡಿಸಲು ತಂದ 38 ಬಂಡಲ್ ಡ್ರಿಪ್ಗಳು ಸುಟ್ಟು ಭಸ್ಮ. ಕೊಪ್ಪಳ ಜಿಲ್ಲೆ Yelburga ತಾಲೂಕಿನ ಬಂಡಿ ಗ್ರಾಮದ ನೀಲಕಂಠಪ್ಪ ಶಾಖಾಪುರ ಎಂಬ ರೈತರಿಗೆ ಸೇರಿದ ಜಮೀನಿನಲ್ಲಿ ಅಗ್ನಿ ಅವಘಡ. ಹೌದು, ಕೊಪ್ಪಳ ಜಿಲ್ಲಾ Yelburga ತಾಲೂಕಿನ ಬಂಡಿ ಗ್ರಾಮದ ನೀಲಕಂಠಪ್ಪ ಬಸಪ್ಪ ಶಾಖಾಪುರ ಎಂಬುವವರ ಜಮೀನಿನಲ್ಲಿ ಶನಿವಾರ ಸಾಯಂಕಾಲ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಿದ್ದು, ಕೃಷಿ ಚಟುವಟಿಕೆಗಾಗಿ ಅಳವಡಿಸಲು ತಂದ 38 ಬಂಡಲ್ ಡ್ರಿಪ್ ಪೈಪ್ಗಳು ಹಾಗೆ 2 ಇಂಚಿನ 30 ಪಿವಿಸಿ ಪೈಪ್ಗಳು ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಜಮೀನಿನ ಬದುವಿನಲ್ಲಿ ಒಣಗಿದ್ದ ಕಸಕ್ಕೆ ಯಾರೋ ಕಿಡಿಗೇಡಿಗಳು ಹಚ್ಚಿದ ಬೆಂಕಿ ಅಥವಾ ಶಾರ್ಟ್ ಸರ್ಕ್ಯೂಟ್ನಿಂದ ಕಾಣಿಸಿಕೊಂಡ ಬೆಂಕಿ ಕ್ಷಣಾರ್ಧದಲ್ಲಿ ಇಡೀ ಜಮೀನಿಗೆ ವ್ಯಾಪಿಸಿದೆ. ಈ ವೇಳೆ ಪೈಪ್ಲೈನ್ಗಳಿಗೆ ಬೆಂಕಿ ತಗುಲಿದ್ದರಿಂದ ಹನಿ ನೀರಾವರಿ ವ್ಯವಸ್ಥೆಯು ಸಂಪೂರ್ಣ ನಾಶವಾಗಿದೆ. ಪೈಪ್ಗಳು ಪ್ಲಾಸ್ಟಿಕ್ ಆದುದರಿಂದ ಬೆಂಕಿಯ ಜ್ವಾಲೆ ತೀವ್ರವಾಗಿ ಹರಡಿ ಇಡೀ ಪ್ರದೇಶ ಹೊಗೆಮಯವಾಗಿತ್ತು. ಈ ಘಟನೆಯನ್ನ ನೋಡಿದಂತ ಸ್ಥಳೀಯರು ಅಗ್ನಿಯಿಂದ ಆಗುವ ಅವಘಡವನ್ನ ತಡೆಯಲು ಹರಸಾಹಸವನ್ನೇ ಪಡಬೇಕಾಯಿತು. ಬೆಂಕಿ ನಂದಿಸಲು ಸಾಧ್ಯವಾಗದ ಕಾರಣ ಕುಷ್ಟಗಿ ತಾಲೂಕಿನ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದರು. ತಕ್ಷಣ ಬಂದ ಅಗ್ನಿಶಾಮಕ ದಳದವರು ಬೆಂಕಿಯನ್ನ ನಂದಿಸಲು ಮುಂದಾಗಿ ಮುಂದೆ ಅಗ್ನಿ ಅವಘಡಕ್ಕೆ ತುತ್ತಾಗುವ ಇನ್ನಿತರ ವಸ್ತುಗಳನ್ನ ರಕ್ಷಿಸಿದ್ದಾರೆ. Bureau report, news pulse, Koppal.
ಎಷ್ಟಿದ್ದು ರೀ ಪೈಪ್?
38 ಬಂಡಲ್ ಇದ್ರು ರೀ.
ಎಲ್ಲ ಸುಟ್ಟವನ್ರಿ?
ಎಲ್ಲ ಸುಟ್ಟವ್ರಿ. ಒಂದು 45 ಪೈಪ್ ಇದ್ರು, PVC pipe.
ಹಾಂ.
ಮತ್ತು ಆಮೇಲೆ ಅದ್ರ ಸಾಮಾನೆಲ್ಲ ಇದ್ರಾಗ ಇಟ್ಟಿದ್ರು ಅವ್ನು.
ಹಾಂ, ಈಗ ಯಾರು ನೋಡ್ಯಾರ ಇದನ್ನ?
ಏ ಇಲ್ಲ, ನಾವ ನೋಡಿದ್ರಿ, ಎಲ್ಲ ಸುಟ್ಟಿನ ನಾವು ನೋಡಿದ್ರೆ ಬಂದು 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 ಬಲ್ಲರು ಹೇಳಿದ್ರು ಪೈಪ್ ಸುಡಕತ್ತ ಬರ್ರಿ ಅಂದ್ರೆ.
ಹಾಂ. ಹಾಂ.
ಹಂಗ ಬಂದು ನಾವು ಆರ್ಸಿದ್ರು ಆರ್ಸಿದ್ರು ಆರ್ಸತ್ಲೆ ಅಷ್ಟು ಸುಟ್ಟತಿ, ಏನು ಆರ್ಸಕ್ ಆಗಲ್ರಿ.
ಈಗ ಅಗ್ನಿಶಾಮಕಕ್ಕೆ ಏನು ಫೋನ್ ಮಾಡ್ರೇನ್ರಿ?
ಫೋನ್ ಮಾಡಿದ್ರಿ, ಬರ್ತಂತ ಯಾರ ನಾ ಬಂದಿಲ್ರಿ, ಬರ್ತಂತ್ರಿ.
ಬರ್ತಂತನ್ರಿ?
ಮತ್ತೆ ಒಂದು 40-48 ಪೈಪ್ PVC pipe ಇದ್ರು.
ಹಾಂ ಹಾಂ, ಎದಕ್ಕೆ ಇಲ್ಲಿ ಯಾಕೆ ಸ್ಟಾಕ್ ಇಟ್ಟಿದ್ದೀರಿ ನೀವು?
ನಾವಂದ್ರೆ ನೀರಾವರಿ ಮಾಡ್ಬೇಕಂತ ಇಟ್ಟಿದ್ದೀರಿ ಇಲ್ಲಿ.
ಹಾಂ ಹಾಂ ಹಾಂ.
ಮತ್ತೆ ನಮ್ಮ ಸರ್ವಿಸ್ ವೈರ್ ಕೇಬಲ್ ಸುಟ್ಟತ್ರಿ, ಬೋರಿನ ಪೈಪ್ ಸುಟ್ಟೈತೆ.
ಹಾಂ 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 ಹಾಂ.
ಸರ್ವಿಸ್ ವೈರ್ ಒಂದು 100 ಫೂಟ್ ಮ್ಯಾಗ ಇತ್ತು ಒಂದು ಬಂಡಲ್ ಅದು.
ಹಾಂ ಹಾಂ.
ಅದು ಸುಟ್ಟತ್ರಿ.
ಹಾಂ, ಆಯ್ತು ಹೇಳ್ರಿ.
ಸರ್ವಿಸ್ ವೈರ್ ಇತ್ತು, ಅದು ಸುಟ್ಟೈತೆ.
ಇವು ಅಗ್ನಿಶಾಮಕರು ಬರ್ತಾರಂತನ್ರಿ ಈಗ?
ಹಾಂ, ಬರ್ತಾರೆ, ಈಗ ಸದಾ ಬರ್ತೀವಿ ಅಂತ ಈಗ ಎರಡು ಸಲ ಆತ್ರಿ ಅವ್ರಿಗೆ ಫೋನ್ ಹಚ್ಚಕತ್ ಬಂದು ಬಂದು ಅಂತಾರೆ ಈಗ.
ಹಾಂ, ಆಯ್ತು ರೀ ಹಾಗಾರೆ.